ಲಾಸ್ಟ್ ಬಜೆಟ್ ನವೆಂಬರ್ ಡಿಸೆಂಬರ್ಗೆ ರಾಜೀನಾಮೆ ಕೊಡ್ತಾರೆ, ಡಿ ಕೆ ಶಿನೇ ಹಾಕ್ತಾರೆ ಅಂತ
ಅವ್ರು ಯಾರು ನಿಮಗೆ ಶಾಸ್ತ್ರ ಹೇಳೋರೆ ಹೇಳಿದ್ರೆ ನಾನು ಹೋಗಿ ಕೇಳ್ಕೊಂಬರ್ತೀನಿ ಅವ್ರ ಹತ್ರ.
ಅಶೋಕ್ ಅವರು ಹೇಳಿ.
ಯಾರಾದರೂ ಶಾಸ್ತ್ರ ನಿಮ್ಗೆ ಹೇಳಿರೋ ಇದಾರಲ್ಲ, ಅವ್ರ ಹೆಸರು ಹೇಳಿದ್ರೆ ನಾನು ಹೋಗಿ ಏನಪ್ಪ ಶಾಸ್ತ್ರ ಸ್ವಲ್ಪ ನಮಗೂ ಚೂರು ಹೇಳಪ್ಪ ಅಂತೇಳಿ ಕೇಳ್ಕೊಂಬರ್ತೀನಿ.
ಅಶೋಕ್ ಅವರು ಅಶೋಕ್ ಅವರು ಪದೇ ಪದೇ ಹೇಳ್ತಿದ್ದಾರೆ ಇದನ್ನ.
ಇಲ್ಲ, ಅದೇ ಮಧು ಮಧು ಬಂಗಾರಪ್ಪ ಅವರು ಹೇಳಿದ್ರು ಸರ್. ಮಧು
ಆ
ಆರ್ ಅಶೋಕ್
ಬಂಗಾರಪ್ಪ ಅವರು ಎಲ್ಲರೂ ಬಾಯಿ ಮುಚ್ಕೊಂಡಿರೋ ಕೇಳಿದ್ದೀವಿ, ಹೇಳಿದಾರೆ ಹೈಕಮಾಂಡ್.
ನೋಡಿ, ರಾಜಕೀಯದಲ್ಲಿ ವ್ಯತ್ಯಾಸಗಳು ಇರ್ತವೆ. ಹಾಗಂದಾಕ್ಷಣಕ್ಕೆ ಯಾರೂ ಬೇರೆ ಇರೋದಿಲ್ಲ. ಅದು ನಮ್ಮ ಯಜಮಾನರುಗಳು ಅಂದರೆ ಹೈಕಮಾಂಡು. ಹೈಕಮಾಂಡ್ನಲ್ಲಿ ಈಗ ಯಾರು ಕೂಡ ನಿಮ್ಗೇನು ಕೆಲಸ ಕೊಟ್ಟಿದ್ದೀವಿ, ಜವಾಬ್ದಾರಿ ಕೊಟ್ಟಿದ್ದೀವಿ, ಆ ಜವಾಬ್ದಾರಿ ನಿರ್ವಹಣೆ ಮಾಡಿ ಬೇರೆಲ್ಲ ಅಂಶಗಳೇನಿದ್ದಾವೆ ಅದ್ರ ಬಗ್ಗೆ ನಾವು ತೀರ್ಮಾನ ತೆಗೆದುಕೊಳ್ತೇವೆ ಅಂತ ಆಯಿತು ಅಂತೇಳಿ ಎಲ್ಲ ಸುಮ್ಮನೆ ಇದೆ.
ಹೈಕಮಾಂಡಿಂದ ಯಾಕೆ?
ಎಸ್ ಸಿ ಎಸ್ ಟಿ ಸಮಾವೇಶ ಮಾಡಲಿಕ್ಕೆ ತಾವು ಏನೋ
ಎಸ್ ಸಿ ಎಸ್ ಟಿ ಸಮಾವೇಶ ಅಂತ ಬರೀ ಎಸ್ ಸಿ ಎಸ್ ಟಿಗಳಿಗೆ ಅಲ್ಲ, ಯಾರೆಲ್ಲ ಧ್ವನಿ ಇಲ್ಲದ ಸಮುದಾಯಗಳಿದ್ದಾವೆ ಆ ಸಮುದಾಯಗಳಿಗೆ ಅರಿವನ್ನು ಮೂಡಿಸ್ತಕ್ಕಂಥದ್ದು, ಆ ಸಮುದಾಯದವರು ಕೂಡ ಸರ್ವರಿಗೂ ಸಮಬಾಳು ಅಂತಕ್ಕಂಥ ಏನೋ ಒಂದು ನಾಣ್ಣುಡಿ ಇದೆ, ಆ ನಾಣ್ಣುಡಿಯಂತೆ ಎಲ್ಲ ಅಧಿಕಾರವನ್ನು ಹಂಚ್ಕೊಳ್ತಕ್ಕಂಥದ್ದಕ್ಕೆ ನಾವು ಒತ್ತಾಯ ಮಾಡ್ತಕ್ಕಂಥ ಸಮಾವೇಶಗಳು. ಆ ಏನೇ ಸಮಾವೇಶ ಮಾಡಿದ್ರು ಕೂಡ ಕಾಂಗ್ರೆಸ್ ಪಕ್ಷದ ನೇತೃತ್ವದಲ್ಲೇ ಮಾಡ್ತೀವಿ. ಕಾಂಗ್ರೆಸ್ಸನ್ನು ಬಿಟ್ಟು ನಾವು ಬೇರೆ ಮಾಡೋಕ್ಕೆ ಹೋಗೋದಿಲ್ಲ. ಆದರೆ ಈಗೇನು ವಿಧಾನ ಪರಿಷತ್ತಿನ ಚುನಾವಣೆಗಳು ಬರ್ತಾ ನಾಲ್ಕು ಸ್ಥಾನಗಳನ್ನು ತುಂಬತಕ್ಕಂಥದ್ದಿದೆ. ನಾನೀಗಾಗಲೇ ಮಾಧ್ಯಮದಲ್ಲೂ ಕೂಡ ಹೇಳಿದ್ದೇನೆ, ಪತ್ರನೂ ಕೂಡ ಬರಿತಾ ಇದ್ದೇನೆ ಕೇಂದ್ರಕ್ಕೆ. ಯಾರು ಅನ್ರೆಪ್ರೆಸೆಂಟೆಡ್ ಕಮ್ಯುನಿಟಿಗಳಿದ್ದಾವೆ, ರಾಜಕೀಯ ಅಧಿಕಾರ ವಂಚಿತ ಸಮುದಾಯಗಳು ಯಾವಿದ್ದಾವೆ, ಆ ಸಮುದಾಯಗಳಿಗೆ ಆ ಸ್ಥಾನಗಳನ್ನು ಕೊಡಬೇಕು ಅಂತಕ್ಕಂಥದ್ದು ನನ್ನ ಒತ್ತಾಯ.
ಸಮಾವೇಶ ಮಾಡ್ಲಿಕ್ಕೆ ಏನು ಬಿಡ್ತಾ ಇಲ್ಲ ಅಂತ ಹೇಳಿ ತಾವು.
ಬಿಡ್ತಾ ಇಲ್ಲ ಅಂತೇನು ಅವ್ರೇನು ಕಟ್ಟಾಕವ್ರ ನಮಗೆ? ಆದರೆ ನಮಗೂ ಬೇರೆ ಬೇರೆ ಕೆಲಸ. ಸೂಕ್ತ ಸಮಯದಲ್ಲಿ ನಾವು ಅವೆಲ್ಲನೂ ಕೂಡ ಏನೆಲ್ಲ ಅಂದ್ಕೊಂಡಿದ್ದೀವಿ ಅದನ್ನೆಲ್ಲ ಮಾಡ್ತೇವೆ.
ಯಾವ ತಿಂಗಳಲ್ಲಿ ಏನಾರು ಇದೆ?
ಏನೆಲ್ಲ ಅಂದ್ಕೊಂಡಿದ್ದೀವಿ ಅದನ್ನೆಲ್ಲ ಮಾಡ್ತೇವೆ ಸೂಕ್ತ ಸಮಯದಲ್ಲಿ.